Hi guys, welcome back to my YouTube channel. <laughs> Nusra ನೋಡ್ತಿದ್ದಾಳೆ ಎಂತ ಹೇಳು, ಕುತ್ಕೊಂಡು ಅಲ್ಲಿಗೆ ನಿಂತ್ಕೊಂಡಲ್ಲಿ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದಾಳೆ ಅಂತ. ಸೊ ಇವಾಗ ನಾವು ಸ್ವಲ್ಪ ಹೊರಗಡೆ ಹೋಗ್ಬೇಕಂತ ರೆಡಿಯಾಗಿದ್ದೇವೆ. ನಾವು ಮೂವರು, ಅಮ್ಮ, ನುಸ್ರ, ನಾನು, ಮಾಜ್. ಇದು ಮೂವರಲ್ಲ, ಐದು ಜನ ಆಯಿತು. ಗಾಡಿ ಬಿಡುವ ಅವರು ಹಸ್. ಸೊ ಹಾಗೆ ನಾವೆಲ್ಲ ಈಗ ಹೊರಗಡೆ ಹೋಗಲಿಕ್ಕೆ ರೆಡಿಯಾಗಿದ್ದೇವೆ. ಏನಿಲ್ಲ, ಸ್ವಲ್ಪ shopping ಇತ್ತು, ಹಾಗೆ ಹೋಗ್ತಾ ಇದ್ದೇವೆ. ನೋಡುವ, shopping ಮಾಡಿ ಬಂದು ಏನೆಲ್ಲ shopping ಮಾಡಿದ್ದೇನೆ ಅಂತ ತೋರಿಸ್ತೇನೆ. ಮತ್ತು ಜಸ್ಟ್ ಇವಾಗೊಂದು ವ್ಲಾಗ್ ಎಡಿಟ್ ಕೂಡ ಮಾಡಲಿಲ್ಲ, ಅದು ಅಪ್ಲೋಡ್ ಮಾಡಲಿಕ್ಕಿದೆ. 2 ಡೇಸಿಂದ ವ್ಲಾಗ್ ಅಪ್ಲೋಡ್ ಮಾಡಲಿಲ್ಲ. ಅದು ಅಪ್ಲೋಡ್ ಮಾಡಿದ ನಂತರ ಈ ವ್ಲಾಗ್ ಬರ್ತದೆ. ಅದು ಇನ್ನೂ ಕೂಡ ಎಡಿಟೇ ಮಾಡಿಲ್ಲ ನಾನು. ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕಷ್ಟೇ. ಅದು ಇವತ್ತು ನೈಟ್ ಆಯಿತು. ಇವತ್ತು ಯಾವ ವಾರ ಅಂದರೆ ಇವತ್ತು ಟ್ಯೂಸ್ಡೇ, ಮಂಗಳವಾರ. ಮಂಗಳವಾರ ಇವಾಗ 11 ಓ ಕ್ಲಾಕ್ ಆಲ್ಮೋಸ್ಟ್ ಆಯಿತು. 11 ಓ ಕ್ಲಾಕ್ ಆಯ್ತು. ಅಲ್ಲಿ ಫೋನ್ ಆಯಿತಾ? ಸೊ ಹಾಗೆ ಇವಾಗ ರೆಡಿಯಾಗಿ ಹೋಗ್ತಾ ಇದ್ದೇವೆ. ಇಲ್ಲಾಂದರೆ ನಾನು ಇವಾಗ ಎಡಿಟ್ ಮಾಡಿ ಹಾಕ್ತಿದ್ದೆ, ಇವಾಗ ಆಗಲಿಲ್ಲ. ಇವಾಗ ಸ್ವಲ್ಪ ಹೊರಗಡೆ ಹೋಗ್ಲಿಕ್ಕಿದೆಯಲ್ಲ, ಸೊ ಹಾಗಾಗಿ ಎಡಿಟ್ ಮಾಡಲಿಕ್ಕೆ ಆಗ್ತಿಲ್ಲ. ಮತ್ತು ನಂದು ಇದು ಹಲ್ಲು ಫುಲ್ಲು ಟೈಟ್ ಮಾಡಿದ್ದಾರೆ, ಹಾಗೆ ಫುಲ್ಲು ಪೇಯ್ನ್, ಏನು ತಿನ್ನಲಿಕ್ಕೆ ಆಗೋದಿಲ್ಲ 2 ಡೇಸಿಂದ. ಹಾಗೆ ಫೇಸ್ ಎಲ್ಲ ಒಂಥರ ಆಗಿದೆ ನಂದು, ಫುಲ್ ಪೇಯ್ನ್ ಇದೆ. ಸೊ ಬನ್ನಿ ಹೋಗುವ, ಮತ್ತು ಹೋಗಿ ಮತ್ತು ಏನೆಲ್ಲ ನಾನು ತಂದಿದ್ದೇನೆ ಅಂತ ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ. ಓಕೆ. ಸೊ ಇವಾಗ ಒಂದು ಆಲ್ಮೋಸ್ಟ್ 2:30 ಆಗಿದೆ. ನಾವು ಮಡಂತಿಯರಲ್ಲಿ ವೆಜ್ ರೆಸ್ಟೋರೆಂಟಲ್ಲಿ ಊಟ ಮಾಡ್ತಾ ಇದ್ದೇವೆ ಇವಾಗ. ಊಟ ಮಾಡ್ಕೊಂಡು ಮನೆಗೆ ಬಂದ್ವಿ. ಆಮೇಲೆ ನೆಕ್ಸ್ಟ್ ಡೇ ನಾನು ಇದು ಅಮ್ಮ ಏನೆಲ್ಲ ತಂದಿದ್ದಾರೆ ಅಂತ, ಶಾಪ್ ಮಾಡಿದ್ದಾರೆ ಅಂತ ನಾನು ತೋರಿಸ್ತಾ ಇದ್ದೇನೆ. ನಾನು ಶಾಪ್ ಮಾಡಿದ್ದೇನೆ, ಸ್ವಲ್ಪ ಐಟಮ್ ಶಾಪ್ ಮಾಡಿದ್ದೇನೆ. ಅದು ನಾನು ತೋರಿಸಲಿಲ್ಲ. ಅಂದರೆ ನಾನು ತಂದು ತೊಳೆದೆಲ್ಲ ಸೆಟ್ ಮಾಡಿಟ್ಟೆ. ಅಂದರೆ ನಾನು ಅದರ ಪ್ಲೇಸಿಗೆ ಅದನ್ನು ಸೇರಿಸಿಬಿಟ್ಟೆ. ಇನ್ನು ಅದನ್ನು ಮತ್ತೆ ತೆಕ್ಕೊಂಡು ಬಂದು ಮತ್ತೆ ವಿಡಿಯೋದಲ್ಲಿ ತೋರಿಸೋದು ಬೇಡ ಅಂತ ನಾನು ಅಮ್ಮ ಏನೆಲ್ಲ ತಂದಿದ್ದಾರೆ ಅಂತ ತೋರಿಸ್ತಾ ಇದ್ದೇನೆ ಇವಾಗ. ಅಮ್ಮ ನಾರ್ಮಲ್, ನಾವು ಹೋದ ಸರಿ ಏನು shopping ಮಾಡಿದ್ವಿ ಅದನ್ನೇ ಅಮ್ಮ shopping ಮಾಡಿದ್ದಾರೆ ಈ ಸರ್ತಿ. ಅಂದರೆ ಅಮ್ಮ ಇದೆಲ್ಲ shopping ಮಾಡಿರಲಿಲ್ಲ, ಅದಕ್ಕೆ ಇದೆಲ್ಲ shopping ಮಾಡಿದ್ದಾರೆ.
ಮೂರು.
Good morning guys. <laughs> So ಇದು ನೆಕ್ಸ್ಟ್ ಡೇ. ಈ ವ್ಲಾಗಲ್ಲಿ ಒಂದು 3 ಡೇಸ್ ವ್ಲಾಗ್ ನಾನು ಇನ್ಕ್ಲೂಡ್ ಮಾಡ್ತೇನೆ, ಸ್ವಲ್ಪ ಸ್ವಲ್ಪ ಕ್ಲಿಪ್ ತೆಗೆದು. ಇವಾಗ ನಾನು ಬೆಳಿಗ್ಗೆ ಬೇಗನೆ ಏನಂದರೆ ನಾನು ಮೆಂತ್ಯದ ವಾಟರ್ ಕುಡಿಲಿಕ್ಕೆ ಶುರು ಮಾಡಿದ್ದೇನೆ. ಅಂದರೆ ಸ್ವಲ್ಪ ಗಟ್ ಹೆಲ್ತ್ ಇಂಪ್ರೂವ್ ಮಾಡುವ ಅಂತ. ಜಸ್ಟ್ ಇವಾಗ ನಾನು ರೀಸೆಂಟಾಗಿ ಫಾಲೋ ಮಾಡ್ತಿದ್ದೇನೆ ಇದನ್ನು. ರಾತ್ರಿ ಹೊತ್ತು ಮೆಂತ್ಯವನ್ನು ನೆನೆಸಿ ಹಾಕಿ ಅದೇ ವಾಟರನ್ನು ಬೆಳಿಗ್ಗೆ ಕುಡಿತೇನೆ. ಜೊತೆಗೆ ಮೆಂತ್ಯ ಕೂಡ ಚೆನ್ನಾಗಿ ಅಗೆದು ನುಂಗ್ತೇನೆ. ತುಂಬ ನಮ್ಮ ಗಟ್ ಹೆಲ್ತ್ಗೆ ತುಂಬ ಹೆಲ್ಪ್ ಮಾಡ್ತದೆ. ಹಾಗೆ ನಮಗೆ ಸ್ಕಿನ್ಗೆ, ಹೇರ್ಗೆ ತುಂಬ ಒಳ್ಳೆಯದು. ಸೊ ಇದು ಫಾಲೋ ಮಾಡ್ತಿದ್ದೇನೆ ನಾನು ಇವಾಗ. ಹಾಯ್ ಗಾಯ್ಸ್, ಏನು ಬೆಳಿಗ್ಗೆ ಸ್ವಲ್ಪ ವ್ಲಾಗ್ ಸ್ಟಾರ್ಟ್ ಮಾಡಿದೆ, ಆದಮೇಲೆ ಫುಲ್ಲು ಲೇಸಿನೆಸ್, ಏನೋ ಗೊತ್ತಿಲ್ಲ, ಸ್ವಲ್ಪ ಏನೋ ಒಂದು ಆ್ಯಕ್ಟಿವೇ ಇಲ್ಲ ಬಾಡಿಗೆ. ಸೊ ಹಾಗೆ ನಾನು ವ್ಲಾಗೇ ಮತ್ತೆ ಕಂಟಿನ್ಯೂ ಮಾಡಿರಲಿಲ್ಲ. ಏನೆಲ್ಲ ಅಮ್ಮ ಏನೆಲ್ಲ ತಂದಿದ್ದಾರೆ ಅಂತ ನಾನು ನಿಮಗೆ ತೋರಿಸಿದ್ದೇನೆ. ನಾನು ಬೇಸಿಕ್ ಐಟಮ್ಸ್ ತಂದಿದ್ದೆ. ಕಳೆದ ಸಾರಿ ನಾನು ತುಂಬ ಜಾಸ್ತಿ ಐಟಮ್ ತಂದಿದ್ದೆ, ಅಮ್ಮ ಸ್ವಲ್ಪ ಕಮ್ಮಿ ಐಟಮ್ಸ್ ತಂದಿದ್ದರು. ಈ ಸಾರಿ ಅಮ್ಮ ಸ್ವಲ್ಪ ಜಾಸ್ತಿ ತಂದಿದ್ದಾರೆ, ನಾನು ಸ್ವಲ್ಪ ಕಮ್ಮಿ ಐಟಮ್ ತಂದಿದ್ದೇನೆ. ಆದರೂ ಕೂಡ ತಂದಿದ್ದೇನೆ ಸ್ವಲ್ಪ ಐಟಮ್ಸ್, ಆದರೆ ನಾನು ತೋರಿಸಲಿಲ್ಲ. ನಾನೇನು ಮಾಡಿದೆ, ಬಂದ ತಕ್ಷಣವೇ ಅದು ಅದರ ಪ್ಲೇಸಿಗೆ ಸೇರಿಸ್ಬಿಟ್ಟೆ, ಹಾಗೆ ನಿಮಗೆ ತೋರಿಸಲಿಕ್ಕೆ ಆಗಲಿಲ್ಲ. ಸೊ ಇವಾಗ ಊಟ ಎಲ್ಲ ಆಯಿತು. ಇವತ್ತು ಏನು ಥರ್ಸ್ಡೇ, ಗುರುವಾರ ಇವತ್ತು. ಹಾಗೆ ಸ್ವಲ್ಪ ಮಲಗಿದ್ದೆ, ಕಣ್ಣೆಲ್ಲ ನೋಡ್ಬೋದು, ಏನೋ ಗೊತ್ತಿಲ್ಲ, ಸ್ವಲ್ಪ ಹುಷಾರಿಲ್ಲ ನನಗೆ, ಸ್ವಲ್ಪ ಏನು ಲೇಸಿನೆಸ್ ಮತ್ತು ಒಂಥರ ಲೋ ಫೀಲ್, ಹುಷಾರೇ ಇಲ್ಲ. ಸೊ ಹಾಗೆ ನಾನು ಇವತ್ತು ಬೆಳಿಗ್ಗೆ ಸ್ವಲ್ಪ ವ್ಲಾಗ್ ಸ್ಟಾರ್ಟ್ ಮಾಡುವ ಅಂದರೆ, ನೀನು ಮೊನ್ನೆ ಮಾಡಿದ್ದಲ್ಲ ಆ ವ್ಲಾಗಿಗೆ ಸ್ವಲ್ಪ ನಾನು ಆ್ಯಡ್ ಮಾಡಬೇಕಿತ್ತು. ಶಾರ್ಟ್ ವ್ಲಾಗ್, ವ್ಲಾಗ್ ಅಂದರೆ ಸ್ವಲ್ಪ ಲೆಂತಿನೇ ಇದ್ದರೆ ಚೆಂದ ಆಗ್ತದೆ. ಆದರೆ ನನಗೆ ವ್ಲಾಗ್ ಇವತ್ತು ಲೆಂತಿ ಮಾಡಲಿಕ್ಕೇ ಆಗಲಿಲ್ಲ. ಹಾಗೆ ನನ್ನ ವ್ಯೂವರೊಬ್ಬರು ಕೇಳ್ತಿದ್ರು, ಏನಿಗೆ ಇವಾಗ ಡೈಲಿ ವ್ಲಾಗೇ ಮಾಡ್ತಿಲ್ಲ ಅಂತ. ಹಾಗೇನಿಲ್ಲ, daily vlog ಮಾಡ್ತೇನೆ. ಆದರೆ ಏನಂದರೆ ಡೈಲಿ ಒಂದೇ ಥರ ರೊಟೀನ್ ಇರ್ತದೆ ನಮ್ಮದು, ಹೇಳಬೇಕಂತ ಇಲ್ಲ. ಡಿಫ್ರೆಂಟ್ ರೊಟೀನ್ ಇದ್ದವತ್ತು ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತೇನೆ, ಹಾಗೆ ಶೇರ್ ಮಾಡ್ತೇನೆ. ಇನ್ಮೇಲೆ ಸ್ವಲ್ಪ ಡೈಲಿ ವ್ಲಾಗ್ಸ್ ಆದಷ್ಟು, ಯಾವಾಗಲೂ daily vlog ಹಾಕ್ತೇನೆ ಅಂತ ಇಲ್ಲ, ನೋಡುವ, ನನ್ನ ಕೈಲಿ ಆದಷ್ಟು ನಾನು ಡೈಲಿ ವ್ಲಾಗ್ಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೇನೆ. ಯಾವಾಗಲೂ ಆಗೋದಿಲ್ಲ ಅಂದರೆ ಕಷ್ಟ ಆಗ್ತದೆ, ಮಗು ಇದ್ದಾನಲ್ಲ, ಅವನನ್ನು ನೋಡಿಕೊಂಡು ಮನೆ ಕೆಲಸ ಮಾಡುವ ಸ್ವಲ್ಪ ಲೋ ಫೀಲ್ ಆಗ್ತದೆ, ಆಗ ಸ್ವಲ್ಪ ರೆಸ್ಟ್ ಮಾಡಬೇಕಂತಾಗ್ತದೆ. ಸೊ ಹಾಗೆ ಡೈಲಿ ವ್ಲಾಗ್ಸ್ ಕರೆಕ್ಟಾಗಿ ಮಾಡಲಿಕ್ಕೆ ಆಗ್ತಿಲ್ಲ ನನಗೆ. ಇವಾಗ ಏನು ಊಟ ಎಲ್ಲ ಆಯಿತು. ಊಟಕ್ಕೆ ಇವತ್ತೆಂತ ಎಗ್ ಕರಿ ಮಾಡಿದ್ದೆ ನಾನು ಮತ್ತು ನನ್ನ ಮಾಜ್ ಮಾತ್ರ ಇದ್ದದ್ದು ಊಟಕ್ಕೆ. ಅಜ್ಜಿ ಇರಲಿಲ್ಲ, ಅಜ್ಜಿಗೆ ಒಂದು ಮದುವೆ ಇತ್ತು. ಸೊ ಅವರು ಹೋಗಿದ್ದರು, ನನಗೆ ಹೋಗಲಿಕ್ಕೆ ಆಗಲಿಲ್ಲ, ನನಗೆ ಸ್ವಲ್ಪ ಹುಷಾರಿಲ್ಲ, ಸ್ವಲ್ಪ ಮಲಗಿದ್ದೆ. ಅಂದರೆ ಸ್ವಲ್ಪ ಲೋ ಫೀಲ್, ಏನೋ ಗೊತ್ತಿಲ್ಲ, ಏನೋ ಮಾಡಲಿಕ್ಕೆ ಮನಸ್ಸಿಲ್ಲ, ಹಾಗೆ ಸ್ವಲ್ಪ ಮಲಗಿದ್ದೆ. ಇವಾಗ ಎದ್ದು ಸ್ವಲ್ಪ ಫ್ರೆಶ್ ಎಲ್ಲ ಆಗಿ ಇವಾಗ ಅಮ್ಮನ ಮನೆಗೆ ಹೋಗಬೇಕಂತ ರೆಡಿಯಾಗಿದ್ದೇನೆ. ಹಾಗೆಯೇ ಹೊರಗಡೆ ಬಂದೆ ನಾನು. ಹೊರಗಡೆ ಸ್ವಲ್ಪ ಡ್ರೆಸ್ ಹಾಕಿದ್ದೇನೆ ನಂದು ಒಣಗಲಿಕ್ಕೆ ಅಂತ, ಅದು ತೆಕ್ಕೊಂಡು ಹೋಗುವ ಅಂತ.
ಮಾಜ ಪರೈಡ್ ತೊಡಂಡ ಅವ. ಮಾಜ ಪೋಯ ಟಾಟಾಕಮ್ಮ, ಮಾಜ ಟಾಟಾಕಮ್ಮ. ಹಾಗೆ ಇವಾಗ ಸ್ವಲ್ಪ ಚಂದ ಗಾಳಿ ಬರ್ತಿದೆ ನೋಡಿ. <laughs> ಸೊ ಹಾಗೆ ಇವಾಗ ಇನ್ನು ಬಟ್ಟೆ ಎಲ್ಲ ತಗೊಂಡು ಹೋಗುವ ಅಂತ ಬಂದೆ ನಾನು. ಬಟ್ಟೆ ಎಲ್ಲ ಒಣಗಿದೆ, ಆಲ್ಮೋಸ್ಟ್ ಒಣಗಿದೆ. ಇವಾಗ ಇನ್ನು ಈ ವ್ಲಾಗ್ ಎಡಿಟ್ ಮಾಡಿ ಹಾಕಬೇಕು. ಏನು ಮಾಡೋದಂತ ಗೊತ್ತಿಲ್ಲ. ಅಂದರೆ ಮನೆಯಲ್ಲಿ ಕರೆಕ್ಟ್ ನನಗೆ ನೆಟ್ವರ್ಕೇ ಸಿಗೋದಿಲ್ಲ. ನಂದು ಏರ್ಟೆಲ್ ಸಿಮ್ ಆದರೂ ಕೂಡ ಕರೆಕ್ಟ್ ನೆಟ್ವರ್ಕೇ ಮನೆಯಲ್ಲಿ ಸಿಗೋದಿಲ್ಲ. ಅಲ್ಲಿ ಜಿಯೋ ಫಾಸ್ಟ್ ಸಿಗ್ತದೆ, ಆದರೆ ಏರ್ಟೆಲ್ ಸಿಗೋದಿಲ್ಲ. ಹಾಗೆ ಎಂತ ಮಾಡೋದಂತ ಗೊತ್ತಿಲ್ಲ. ಮನೆಯಲ್ಲಿ ಹೋಗಿ ಅಪ್ಲೋಡ್ ಮಾಡಲಿಕ್ಕೇ ಬೆಳಿಗ್ಗೆ ನಿಂತರೆ ಸಂಜೆವರೆಗೂ ಅಪ್ಲೋಡ್ ಆಗ್ತಾನೆ ಇರ್ತದೆ. ಸ್ಲೋ ನೆಟ್ ಸಿಗೋದೇ ಇಲ್ಲ ನನಗೆ. ಹಾಗೂ ಅಪ್ಲೋಡ್ ಮಾಡಬೇಕಂದ್ರೆ ಸರ್ಕಸ್ ಮಾಡಬೇಕು, ಹೊರಗಡೆ ಹೋಗಬೇಕು, ಸ್ವಲ್ಪ ಅಲ್ಲಿ ರೋಡಲ್ಲೆಲ್ಲ ನಿಂತ್ಕೊಳ್ಬೇಕು, ಹಾಗೆ ಅಪ್ಲೋಡ್ ಮಾಡಬೇಕು. ತುಂಬ ಕಷ್ಟ ಗೊತ್ತುಂಟಾ. ಹಾಗೆ ಇಲ್ಲಿ ಬೇಗ ಅಪ್ಲೋಡ್ ಮಾಡಿದರೆ ಬೇಗ ಇಲ್ಲಿ ನನಗೆ ಚಂದ ನೆಟ್ವರ್ಕ್ ಸಿಗ್ತದೆ. ಒಂದು 20 ಮಿನಿಟ್ಸ್ ವ್ಲಾಗ್ ಎಲ್ಲ ಆದರೆ ಒಂದು ಹಾಫ್ ಆ್ಯನ್ ಅವರ್ ತಗೊಳ್ತದೆ. ಒಂದು 10 ಮಿನಿಟ್ಸ್ ಎಲ್ಲ ಆದರೆ ಒಂದು 10 ಮಿನಿಟ್ಸಲ್ಲೇ ವ್ಲಾಗ್ ಅಪ್ಲೋಡ್ ಆಗ್ತದೆ, ಬೇಗ ಅಪ್ಲೋಡ್ ಆಗ್ತದೆ. ಇಲ್ಲಿ ಫಾಸ್ಟ್ ನೆಟ್ವರ್ಕ್ ಸಿಗ್ತದೆ. ಹಾಗೆ ಇವಾಗ ಊಟ ಎಲ್ಲ ಮಾಡಿ ಇನ್ನು ಹೊರಡುದಂತ. ರೀಲಾ ಸ್ಕೂಲ್ಗೆ ಹೋಗಿದ್ದಾಳೆ. ರೀಲಾ ನನ್ನ ಅಪ್ಪ ಕರ್ಕೊಂಡು ಬರ್ತಾರೆ. ನಾನು ನಾಳೆ ಹೇಗಿದ್ದರೂ ಫ್ರೈಡೇ ಅಲ್ಲ, ಹಾಗೆ ಇವತ್ತು ಹೋಗುವ ಅಂತ ಹೇಳಿದೆ ನಾನು. ಹಾಗೆ ಹೋಗ್ತಾ ಇದ್ದೇವೆ ನಾವು ಇವಾಗ. ರೀಲಾ ನಾನು ಕರ್ಕೊಂಡು ಬರ್ತಾರೆ ಅಪ್ಪ. ಸೊ ನನ್ನ ಅಜ್ಜಿಲ್ಲ, ಅಜ್ಜಿಗೆ ಸ್ವಲ್ಪ ಹೊರಗಡೆ ಹೋಗಲಿಕ್ಕಿತ್ತು. ಸೊ ಅವಳು ಸ್ಕೂಲ್ ಬಿಡುವ ಟೈಮ್ಗೆ ಇವರು ಇರುವುದಿಲ್ಲಲ್ಲ, ಅಜ್ಜಿ ಇರುವುದಿಲ್ಲ. ಸೊ ಹಾಗೆ ಅಪ್ಪ ಕರ್ಕೊಂಡು ಬರ್ತಾರೆ. ನಾನು ಬೇಗ ಬೇಗ ಇದು ಡ್ರೆಸ್ ತೆಗಿತೇನೆ, ಮತ್ತು ಹೋಗುವ ಬನ್ನಿ. ಆದಷ್ಟು ಇವತ್ತಿನ ಅದು ಫುಲ್ ಕವರ್ ಮಾಡಲಿಕ್ಕೆ ನಾನು ಟ್ರೈ ಮಾಡ್ತೇನೆ ಮನೆಗೆ ಹೋಗಿ ಅಲ್ಲ. ಆಮೇಲೆ ನೈಟ್ವರೆಗೆ ಏನೆಲ್ಲ ಆಗ್ತದಂತ ನೋಡುವ. ಮತ್ತು ನಾನು ಮನೆಗೆ ಹೋದಷ್ಟು ನನಗೆ ವ್ಲಾಗ್ ಮಾಡಲಿಕ್ಕೆ ಆಗೋದಿಲ್ಲ, ಆದರೂ ನೋಡುವ, ಕವರ್ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. ಆದರೆ ಟ್ರೈ ಮಾಡ್ತೇನೆ, ಇಲ್ಲಾದರೆ ವ್ಲಾಗು ಎಂಡ್ ಮಾಡ್ತೇನೆ. ಓಕೆ ಓಕೆ, ಮತ್ತೇನೆಂದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಿದ್ದೀರಾ ಅಂದರೆ thank you so much ನಿಮಗೆಲ್ರಿಗೂ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ ನನ್ನ ವೀಡಿಯೋಸ್. ಓಕೆ, ಸ್ವಲ್ಪ ಕ್ಲೌಡಿ ಥರ ಇದೆ. ಹಾಗೆ ಸ್ವಲ್ಪ ಬಟ್ಟೆ ಎಲ್ಲ ಇದೆಲ್ಲ ಇನ್ನು ನಾನು ಇನ್ನು ಬರೋದು ನಾಳೆ, ಸ್ವಲ್ಪ ಎಲ್ಲ ತೆಗೆದು ಹೋಗುವ ಅಂತ.
ಅಲೆಗೆ ಬೆಲೆ ಕ್ಲಾಸ್.
నాకు వెళ్ళేది.
ನೀವುಗೆಲ್ಲ ಚೊಮ್ಮೆ ಆಗುದು.
ಜಸ್ಟ್ ರೀಚ್ ಆಗಿ ಟೀ ಎಲ್ಲ ಆಯಿತು ನಮ್ಮದು.
ಜನ ಹುಡ್ಕ
ಅಕ್ಕ ಚೆಂಡು.
ಬೋ ಬೋ.
ಅದು ಭಯಂಕರ ಟ್ರೆಂಡಿಂಗ್ ಅಲ್ಲಪ್ಪ. ಹಾಂ, ನುಸ್ರ ಎರಡು ಬುರ್ಕ ತೆಗ್ದಿದ್ದಾಳಂತೆ, ಅದು ನೋಡುವ ನಾವು. ಓಕೆ ಗೈಸ್, ಹಾಗೆ ನೋಡಿದ್ರಲ್ಲ ನೀವು ಇವಾಗ, ಚೆನ್ನಾಗಿದೆ ಅಲ್ಲ? abaya ತುಂಬ ಚೆನ್ನಾಗಿದೆ. ಮತ್ತೇನಂದರೆ ಪಾರ್ಸಲ್ ಡೆಲಿವರಿ ಆಗಲಿಕ್ಕಿತ್ತು. ಡೆಲಿವರಿ ಅಲ್ಲ, ನನಗೆ ಪಾರ್ಸಲ್. ಸೊ ಮತ್ತೇನಂದರೆ ನಂದು ಇವತ್ತೊಂದು ಪಾರ್ಸಲ್ ರಿಟರ್ನ್ ಮಾಡಬೇಕಿತ್ತು. ಇವತ್ತಲ್ಲ, ನಾನು ಒಂದು 3 ಡೇಸಿಂದ ಕಾಯ್ತಾ ಇದ್ದೇನೆ, ರಿಟರ್ನ್ ಮಾಡಬೇಕು ರಿಟರ್ನ್ ಮಾಡಬೇಕಂತ. ಫಸ್ಟ್ ಡೇ ಕಾಲ್ ಮಾಡಿದರು, ನಾನು ಸ್ವಲ್ಪ ಹೊರಗಡೆ ಇದ್ದೆ, ಇವತ್ತಾಗಲ್ಲ ನಾಳೆ ಬನ್ನಿ ಅಂತ ಹೇಳಿದ್ದೆ. ನೆಕ್ಸ್ಟ್ ಡೇ 2 ಡೇಸಿಂದ ಏನು ಕತೆನೇ ಇಲ್ಲ, ಏನು ಕಾಲೇ ಮಾಡಲಿಲ್ಲ ಅವರು. ಮತ್ತು ನಾನು ಇವತ್ತು ಬರುವಾಗನೇ ನಾನು ಹೊರಗಡೆ ಇಟ್ಟು ಬಂದಿದ್ದೆ. ಅಂದರೆ ನಾನು ಹೊರಗಡೆ ಸ್ವಲ್ಪ ವೇಸ್ಟ್ ಅಂದರೆ ಇದಲ್ಲ, ಏನೋ ಬೇಡದ್ದೆಲ್ಲ ಐಟಮ್ಸ್ ಇರ್ತದಲ್ಲ, ಈಗ ಬೇಡ ಬಾಟಲ್ಸ್ ಎಲ್ಲ ಖಾಲಿಯಾಗಿರ್ತದೆ, ಆ ಥರ ಐಟಮ್ಸ್ ಎಲ್ಲ ನಾನು ಹೊರಗಡೆ ಒಂದು ಬಾಕ್ಸಲ್ಲಿ ಇಟ್ಟು ಬಿಡ್ತೇನೆ. ಆ ಬಾಕ್ಸ್ನ ಅಡಿಯಲ್ಲಿ ಇಟ್ಟು ಬಂದಿದ್ದೆ. ಅಂದರೆ ನಮ್ಮ ನೇಬರ್ ಅವರು ಮಲಗಿದ್ರು, ಸುಮ್ಮನೆ ಅವರನ್ನು ಎಂತ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ನಾನೇನು ಮಾಡಿದೆ, ಹೊರಗಡೆ ಇಟ್ಟು ಬಂದೆ. ಹಾಗೆ ಬಂದ ಮೇಲೆ ಇಲ್ಲಿ ಬಂದು ಕಾಲ್ ಮಾಡಿದೆ, ರಿಟರ್ನ್ ಇತ್ತಲ್ಲ ಯಾಕೆ ನೀವು ಕಾಲೇ ಮಾಡಲಿಲ್ಲ, ತಗೊಂಡು ಹೋಗೋದಿಲ್ವಾ ಅಂತ. ಹಾಗೆ ಇವಾಗ ಬರ್ತೇನೆ ಅಂತ ಹೇಳಿದ್ರು. ಇವಾಗ ಯಾವಾಗಲೂ ನೋಡಿದ್ರು ಈ ಡೆಲಿವರಿದು ಇದೇ ಕತೆ. ಏನಾದರೂ ಒಂದು ನಮಗೆ ಡೆಲಿವರಿ ಆಗಬೇಕಿದ್ರೆ, ಏನಾದರೂ ಒಂದು ನಾವು ರಿಟರ್ನ್ ಮಾಡಬೇಕಿದ್ರೆ, ಎಲ್ಲಿಗಾದರೂ ಹೋದರೆ, ಎಲ್ಲಿಯಾದರೂ ಇದ್ದರೆ, ಮನೆಯಲ್ಲೇ ಇದ್ದವತ್ತು ಅದು ಬರೋದೇ ಇಲ್ಲ, ರಿಟರ್ನಿಗೆ ತಗೊಂಡು ಹೋಗಲಿಕ್ಕೆ ಅವ್ರು ಬರೋದೇ ಇಲ್ಲ. ಇವಾಗ ನಾನೇ ಕಾಲ್ ಮಾಡಿದ್ದಕ್ಕೆ ಅವರು ಹೇಳಿದರು ಓಕೆ ನಾನು ಇವಾಗ ಬರ್ತೇನೆ ಅಂತ. ಮತ್ತೆ ಏನು ಮಾಡೋದು, ಪಾಪ ಅವ್ರು ಮಲಗಿದ್ರು. ಅವರಿಗೆ 2-3 ಸಲ ಕಾಲ್ ಮಾಡಿದೆ, ಮತ್ತು 2 ಸಲ ಕಾಲ್ ಮಾಡಿದೆ, ಎರಡನೇ ಸಲಕ್ಕೆ ರಿಸೀವ್ ಮಾಡಿದರು ಪಾಪ. ರಿಸೀವ್ ಮಾಡಿ ಅವ್ರು ಕೊಟ್ಟರಂತೆ. ಹಾಗೆ ಇವಾಗ ಕಾಲ್ ಮಾಡಿದರು, ಕೊಟ್ಟೆ ನಾನಂತ, ರಿಟರ್ನ್ ಮಾಡಿದೆ ಅಂತ. ಏನೋ ಅದೇ ಮೊನ್ನೆ ನಾನು ತೋರಿಸಿದ್ದೆ, ಮೊನ್ನೆ ನಾನು ವ್ಲಾಗಲ್ಲಿ ತೋರಿಸಿದ್ದೆಲ್ಲ, ಅದೇ ಒಂದು ಪ್ರೆಸ್ ಮಾಡುವ ಬಟನ್, ಅದು ನಾನು ರಿಟರ್ನೇ ಮಾಡಿರಲಿಲ್ಲ. ಅವತ್ತು ನನಗೆ ಸ್ವಲ್ಪ ಅರ್ಜೆಂಟಾಗಿ ಹೊರಗಡೆ ಹೋಗ್ಲಿಕ್ಕಿತ್ತಂತ ಅದು ಅಲ್ಲಿಯೇ ಬಾಕಿಯಾಗಿತ್ತು. ಇವಾಗ ರಿಟರ್ನ್ ಮಾಡಿದ್ದೇನೆ. ಇನ್ನು ರಿಟರ್ನ್ ಮಾಡಿದ ಮೇಲೆ ಅಮೌಂಟ್ ಬೀಳ್ತದೆ. ಸೊ ಹೀಗೆ. ಸೊ ಓಕೆ ಗೈಸ್, ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೇನೆ. ಪ್ಲೀಸ್ ಇಷ್ಟ ಆದವರು ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. Bye guys, keep watching.